ನಾನ್ ರೆಡಿ, ನೀವು ರೆಡಿನಾ? 5 minutes challenge. ಈ ಚಾಲೆಂಜು ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು DCM DK Shivakumar, CM Siddaramaiah ಅವರಿಗೆ ಹಾಕಿದ್ದಾರೆ. ಏನ್ ಚಾಲೆಂಜು? 2022ರಲ್ಲಿ ಮೇಕೆದಾಟು ಪಾದಯಾತ್ರೆ DK Shivakumar ಅವರಿಗೆ ದೊಡ್ಡ ಶಕ್ತಿಯನ್ನ, ದೊಡ್ಡ ಹೆಸರನ್ನ, ದೊಡ್ಡ ಕ್ರೆಡಿಟ್ ಅನ್ನ ತಂದುಕೊಟ್ಟಂತಹ ಪಾದಯಾತ್ರೆ. ಮೇಕೆದಾಟು ಯೋಜನೆ ಮೊದಲನೇದಾಗಿ 60 TMCಗೂ ಅಧಿಕ ನೀರನ್ನ ಸಂಗ್ರಹಿಸಿ ತಮಿಳುನಾಡಿಗೆ ಏನ್ ಬಿಡ್ಬೇಕು ಬಿಡೋದು, ಉಳಿದ ನೀರನ್ನು ನಾವು ಬಳಸ್ಕೊಳ್ಳೋದು ಅನ್ನೋ ಲೆಕ್ಕಾಚಾರ. ಮೇಕೆದಾಟು ಯೋಜನೆ DK Shivakumar ಅವರು ಅಧ್ಯಕ್ಷ ಆದ್ಮೇಲೆ ನಡೆದಂಥ ಒಂದು ದೊಡ್ಡ ಒಂದು ಪಾದಯಾತ್ರೆ, ಒಂದು ಕಾರ್ಯಕ್ರಮ. ಕಾಂಗ್ರೆಸ್ಗೆ ಅಧಿಕಾರಕ್ಕೆ ಬಂದು ನಿಲ್ಲಲು ಹಲವು ಕಾರಣಗಳಲ್ಲಿ ಅದು ಕೂಡ ಒಂದು ಅಂತ ಹೇಳಬಹುದು. ಆದರೆ ಯೋಜನೆ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ನವರು ಕೇಂದ್ರದ ಕಡೆ ಬೊಟ್ಟು ಮಾಡ್ತಾರೆ, JDS BJPಯವರು ತಮಿಳುನಾಡು ಕಡೆ ಬೊಟ್ಟು ಮಾಡ್ತಾರೆ, ಕಾಂಗ್ರೆಸ್ ಕಡೆ ಬೊಟ್ಟು ಮಾಡ್ತಾರೆ. ಏನಿದು ಕತೆ? ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಕೊಡಿಸಿ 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 ಅಂತ ಕಾಂಗ್ರೆಸ್ ಅವ್ರು ಕೇಳ್ತಿದ್ದಾರೆ. ನಾವು ಕೊಡಿಸ್ತೇವೆ ಕೇಂದ್ರದಿಂದ, ಆದರೆ ಇದಕ್ಕೆ ಖ್ಯಾತೆ ಮಾಡ್ತಿರೋದು, ಕಿರಿಕ್ ಮಾಡ್ತಿರೋದು, ತಗಾದೆ ಮಾಡ್ತಿರೋದು, ನಮಗೆ ತೊಂದರೆ ಕೊಡ್ತಿರೋದು ಮೇಕೆದಾಟಿಗೆ ಕರ್ನಾಟಕ ಜೊತೆ ಕಿರಿಕ್ ಮಾಡ್ತಿರೋದು ತಮಿಳುನಾಡು ಸರ್ಕಾರ. ತಮಿಳುನಾಡಲ್ಲಿ ಸರ್ಕಾರ ಯಾವುದು? DMK ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ DMK ಮೈತ್ರಿಯಾಗಿ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಸ್ಟಾಲಿನ್ ಸರ್ಕಾರ. ಸ್ಟಾಲಿನ್ ಒಪ್ಸಿ, ನಾನು ಮೋದಿನ 5 ನಿಮಿಷದಲ್ಲಿ ಒಪ್ಸಿ ನಾನು ಅನುಮತಿ ಕೊಡಿಸ್ತೀನಿ ಅಂತ. ತುಂಬಾ ಚೆನ್ನಾಗಿದೆ ಇದು. ಕಾಂಗ್ರೆಸ್ನವರು ತಮಿಳುನಾಡು ಒಪ್ಸ್ಬೇಕು, ಬಿಜೆಪಿಯವರು JDS ಅವರು ಮೋದಿ ಒಪ್ಸ್ತೀವಿ ಅಂತ. ಎಸ್, ಈ ಚಾಲೆಂಜ್ ಒಪ್ಕೋತಾರ? ಸಾಧ್ಯತೆಗಳಿಲ್ಲ. ಕೇಂದ್ರ ಸರ್ಕಾರ ತಗಾದೆ ಇಲ್ಲ, ತಮಿಳುನಾಡನ್ನು ತಗಾದೆ ಇದೆ. ತಮಿಳುನಾಡನ್ನ ಒಪ್ಸ್ಬೇಕಾಗಿರೋದು ಕಾಂಗ್ರೆಸ್ ಅನ್ನೋದು ಕುಮಾರಸ್ವಾಮಿ ಅವ್ರ ಮಾತು. ಜೊತೆಗೆ ನಮ್ಮ ಫ್ಯಾಮಿಲಿ ಕೈಲಿ, ದೇವೇಗೌಡರ ಕುಟುಂಬದ ಕೈಲಿ ಮಾತ್ರ ಮೇಕೆದಾಟು ಯೋಜನೆ ಸಾಧ್ಯ ಅಂತಾರೆ, ಸಾಧ್ಯ ಆಗುತ್ತೆ ಅಂತ. ಹೆಂಗ್ ಸಾಧ್ಯ ಆಗ್ಬಿಡುತ್ತೆ ಅನ್ನೋ ಪ್ರಶ್ನೆ ಸಹ ಕಾಡುತ್ತೆ. ಯಾಕೆ ಅಂತಂದ್ರೆ DK Shivakumar ಅವ್ರದ್ದೇ ಪಕ್ಷ ಕಾಂಗ್ರೆಸ್ DMK ಜೊತೆ ಮೈತ್ರಿ ಇದೆ, ಇವ್ರ ಕೈಲೇ ಒಪ್ಸಕ್ಕಾಯ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ಕೈಲಿ, DK Shivakumar ಅವ್ರ ಕೈಲೇ ಸ್ಟಾಲಿನ್ ಅವ್ರನ್ನ ಒಪ್ಸಕ್ಕಾಯ್ತಾ ಇಲ್ಲ. ಆದ್ರೆ ಕುಮಾರಸ್ವಾಮಿ ಹೇಗೆ ಒಪ್ಸ್ತಾರೆ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಅದಂಗಿರ್ಲಿ, ನಾವೆಲ್ಲ ಒಂದು ಅಂತ ಸ್ಟಾಲಿನ್ ಬಂದು ರಾಜ್ಯದಲ್ಲಿ ಬೆಂಗಳೂರಲ್ಲಿ ಸಿದ್ದರಾಮಯ್ಯನವರ DK ಕೈ ಇಟ್ಕೊಂಡು ಎತ್ತುತ್ತಾರೆ ಇಂಡಿಯಾ ಮೈತ್ರಿಕೂಟ ಅಂತ. ಆ ಟೈಮಲ್ಲಿ ಅಪ್ಪ ಅಪ್ಪ ಅದಿರ್ಲಿ, ಫಸ್ಟ್ ಒಂದು ಸ್ವಲ್ಪ ಮೇಕೆದಾಟುಗೆ ಅನುಮತಿ ಕೊಡಪ್ಪ, ಕಿರಿಕ್ ಮಾಡಬೇಡ, ತಗಾದೆ ತೆಗಿಬೇಡ ಅಂತ ಹೇಳಿದ್ರಾಗತ್ತೆ. ರಾಜಕಾರಣ ಮಾಡೋಕ್ ಒಂದಾಗ್ತಾರೆ, ಬಟ್ ರಾಜ್ಯದಿತ್ತ ಬಂದಾಗ ಅವ್ರವ್ರು ಕಿತ್ತಾಡ್ತಾರೆ ಅನ್ನೋ ವಿಷಯ ಇದು. ತಮಿಳುನಾಡು ಯಾವುದೇ ಕಾರಣಕ್ಕೂ ಮೇಕೆದಾಟು ಯೋಜನೆಗೆ ಒಪ್ಪಿಗೆಯನ್ನು ಕೊಡೋದಿಲ್ಲ, because of ಇದೇ ಪಾಲಿಟಿಕ್ಸ್ ಅವ್ರದ್ದು. ಕಾವೇರಿ ಹೆಸರು ಹೇಳಲಿಲ್ಲ ಅಂತಾರೆ ರಾಜಕಾರಣ ನಡೆಯಲ್ಲ ಒಂದಷ್ಟು ಜಿಲ್ಲೆಗಳಲ್ಲಿ. ಕರ್ನಾಟಕನ್ ಬೈಲಿಲ್ಲ ಅಂತಾರೆ ತಮಿಳುನಾಡವ್ರು ನಿದ್ದೆ ಬರಲ್ಲ. ಆ DMK ಆಗ್ಲಿ AIADMK ಆಗ್ಲಿ.
ಕರ್ನಾಟಕದ ಮಂಡ್ಯ ಜಿಲ್ಲೆ ಮೇಲ್ಕೋಟೆ ಮೂಲದ ಜಯಲಲಿತಾನೇ ತಮಿಳುನಾಡು ಮುಖ್ಯಮಂತ್ರಿ ಆಗಿದ್ದ. ನಮ್ಮ ಮೇಲೆ ಯಾವಾಗಲೂ ಕಾಲ್ ಕರ್ಕೊಂಡು ಜಗಳಕ್ಕೆ ಬರೋರು ಕಾವೇರಿ ವಿಷಯದಲ್ಲಿ. ಅಂತಂದ್ರೆ ಅಲ್ಲೇ ಹುಟ್ಟು, ಅಲ್ಲೇ ಬೆಳೆದು, ಅಲ್ಲೇ ರಾಜಕಾರಣ ಮಾಡೋ ಸ್ಟಾಲಿನ್ ವಿರೋಧ ಮಾಡದೇ ಇರ್ತಾರ? ಆದ್ರೆ ಅವ್ರನ್ನ ಒಪ್ಸ್ಬೇಕು ಅನ್ನೋದಿದೆಯಲ್ಲ, ಅದು ಕರೆಕ್ಟ್ ಅನ್ಸುತ್ತೆ. ಹೌದು, ನೀವು ಕೇಂದ್ರವನ್ನ ನೀವು ಒಪ್ಸಿ ಮೋದಿನ ಕುಮಾರಸ್ವಾಮಿ ಅವರೇ ಅಂತ ಹೇಳೋದಾದ್ರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ತಮಿಳುನಾಡನ್ನ ಒಪ್ಸ್ಬೇಕು. ಹಾಗಾಗಿ ಇಬ್ರು ಆ ಕೆಲ್ಸಗಳು ಮಾಡಲ್ಲ. ಗೊತ್ತು, ಕಾಂಗ್ರೆಸ್ ಅವರು ಅವ್ರ ದೋಸ್ತಿನೇ ಆದ್ರೂ ಕೂಡ ಸ್ಟಾಲಿನ್ ಅವ್ರನ್ನ ಒಪ್ಸಕ್ ಸಾಧ್ಯ ಇಲ್ಲ ಅಂತ. ಸ್ಟಾಲಿನ್ ಒಪ್ಕೊಂಡ್ರೆ ಮೋದಿ ನಾನು ಒಪ್ಸ್ತೀನಿ, 5 ನಿಮಿಷ, 5 ಮಿನಿಟ್ಸ್ ಚಾಲೆಂಜ್. ಮ್ಯಾಗಿ ತಯಾರಾದಂಗೆ ಮೇಕೆದಾಟಕ್ಕೆ ಅಪ್ರೂವಲ್ ಆಗ್ಬಿಡುತ್ತೆ ಅನ್ನೋದು ಇವ್ರ ಲೆಕ್ಕಾಚಾರ. ಸೊ ಅವ್ರಿಗೂ ಕುಮಾರಸ್ವಾಮಿ ಅವ್ರಿಗೆ ಗೊತ್ತು, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯವ್ರ ಕೈಗೆ, DK Shivakumar ಕೈಲಿ ಸ್ಟಾಲಿನ್ ಒಪ್ಪಿಸಲು ಸಾಧ್ಯವಿಲ್ಲ ಅಂತ. ಹಾಗಾಗಿ ಇವರು ಕೂಡ 5 ಮಿನಿಟ್ಸ್ ಚಾಲೆಂಜ್ ಮಾಡ್ತಾರೆ. ಬಟ್ ನನಗೆ ಅರ್ಥ ಆಗದೆ ಇರೋದು, ದೇವೇಗೌಡ ಫ್ಯಾಮಿಲಿಯಿಂದ ಮಾತ್ರ ಸಾಧ್ಯ ಅಂತಾರೆ, ಅದಂಗೆ ಗೊತ್ತಾಗ್ತಿಲ್ಲ. ಧಿಕ್ಕರಿಸಿ ಮಾಡಿ ಅನ್ನೋದೊಂದು ಹೇಳ್ತಾರೆ, ಎದುರಾಕಳಿ ತಮಿಳ್ನಾಡ ಮಾಡಮ ಅಂತ. ಬಟ್ ಆ ಎದುರಾಕಂಡ್ ಮಾಡೋ ಕೆಪಾಸಿಟಿ ದೇವೇಗೌಡರ ಮನೆಯವ್ರಿಗೆ ಇರ್ಬೋದೇನೋ. ರೇ, ನಮ್ಮ ನೀರು ನಮ್ಮ ಕಂಡ್ರೆ ನಾವು ಮಾಡ್ಕೋತೀವಿ, ನಿಮ್ ಕಟ್ಕೊಂಡೇನು ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಂತ ಹೋಗ್ಬೋದೇನೋ. ಬಟ್ ಗೊತ್ತಿಲ್ಲ ಅದು ಯಾವ ಮಟ್ಟಕ್ಕೆ ನಡೆಯುತ್ತೆ ಅಂತ. ಹೆಂಗಿರು ತಮಿಳ್ನಾಡಲ್ಲಿ BJP ಇಲ್ಲ, ಅಲ್ಲೇನು ಬೇಳೆಕಾಳು ಬೇಯಲ್ಲ, ಹೋದ್ರು ಹೋಯ್ತು ಒಂದು ರಾಜ್ಯ. ಕರ್ನಾಟಕ ಉಳಿಸ್ಕೋಬೇಕು ಅಂತಂದ್ರೆ ಇಂಥ ನಿರ್ಧಾರ ತಗೊಳ್ಳಿ ಅಂತ ಹೇಳಿದ್ರೆ ಹೇಳ್ಬೋದೇನೋ ನರೇಂದ್ರ ಮೋದಿ ಅವ್ರಿಗೆ ಕುಮಾರಸ್ವಾಮಿ ಅವರು. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿ ಕೈಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಏನೇ ಆದರೂ ಪಾಲಿಟಿಕ್ಸ್. ಆದರೆ ಕಾಂಗ್ರೆಸ್ನ ಮೈತ್ರಿ ಪಕ್ಷ DMKಯನ್ನು ಸ್ಟಾಲಿನ್ ಅವ್ರನ್ನ ಒಪ್ಸ್ಬೋದು ಕಾಂಗ್ರೆಸ್ ಅವರು. ಬಟ್ ಏನು ಮಾಡೋದು, ಅವ್ರ ರಾಜಕಾರಣ ಅವ್ರಿಗೆ, ಇವ್ರ ರಾಜಕಾರಣ ಇವ್ರಿಗೆ, ಇವೆಲ್ಲ ಸಾಧ್ಯ ಇಲ್ಲ. ಎಲ್ಲರೂ ಮಾಡ್ತಿರೋದು ರಾಜಕಾರಣ, ಪಾದಯಾತ್ರೆ ರಾಜಕಾರಣ, ಈ ಸವಾಲುಗಳು ರಾಜಕಾರಣ. ಬಟ್ ಇದ್ರನ್ನ ಜನಗಳು ನೋಡ್ಕೊಂಡು ಎಂಜಾಯ್ ಮಾಡಬೇಕು, ಮಜಾ ತಗೋಬೇಕು, ಎಂಟರ್ಟೈನ್ಮೆಂಟ್ ಅಷ್ಟೇ, ಬೇರೆ ಏನಿಲ್ಲ. ನಿಮ್ಮ ಪ್ರಕಾರ ಏನು? ಕುಮಾರಸ್ವಾಮಿ ಅವ್ರು ಹೇಳ್ತಿರೋದು ಸರಿನಾ? ಸಿದ್ದರಾಮಯ್ಯನವರು, DK Shivakumar ತಮ್ಮ ಮೈತ್ರಿ ಪಕ್ಷ DMKಯ ಸ್ಟಾಲಿನ್ ತಮಿಳುನಾಡು ಮುಖ್ಯಮಂತ್ರಿನ ಒಪ್ಸಿದ್ರೆ 5 ನಿಮಿಷದಲ್ಲಿ ಕುಮಾರಸ್ವಾಮಿ ಮೋದಿನ ಒಪ್ಸ್ತಾರ? ಇವೆಲ್ಲ ಆಗ್ತವ? ಮೇಕೆದಾಟು ಯೋಜನೆ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.